ವಿದ್ಯಾರ್ಥಿಗಳೇ, 10ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಸಮಾಂತರ ಶ್ರೇಣಿಗಳು ಅನ್ನೋ ಪಾಠದ ಅಭ್ಯಾಸ 5.3ರ ಪ್ರಶ್ನೆ 19 ಮತ್ತು 20ರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
19ನೇ ಲೆಕ್ಕ, 200 ಮರದ ದಿಮ್ಮಿ ಅಂದರೆ ಕೊರಡುಗಳು ಕೆಳಗಡೆ ಸೂಚಿಸಿರುವಂತೆ ಒಂದರ ಮೇಲೆ ಒಂದನ್ನು ಜೋಡಿಸಲಾಗಿದೆ. ಕೆಳಭಾಗದ ಸಾಲಿನಲ್ಲಿ 20 ದಿಮ್ಮಿಗಳು, ಆನಂತರದ ಸಾಲಿನಲ್ಲಿ 19 ದಿಮ್ಮಿಗಳು ಹೀಗೆ ಮುಂದುವರೆದಿವೆ. ಅಂದರೆ ಚಿತ್ರ 1.5 ಅಂತ ಇದೆ. 200 ದಿಮ್ಮಿಗಳನ್ನು ಎಷ್ಟು ಸಾಲುಗಳಲ್ಲಿ ಇಡಲಾಗಿದೆ ಮತ್ತು ಅತ್ಯಂತದ ಮೇಲ್ಭಾಗ ಸಾಲಿನಲ್ಲಿರುವ ದಿಮ್ಮಿಗಳ ಸಂಖ್ಯೆ ಎಷ್ಟು ಅಂತ ಕೊಟ್ಟಿದ್ದಾರೆ. ಅಂದರೆ ನೋಡಿ, ಇಲ್ಲಿ ಕೆಳಗೆ 20 ಇದೆಯಂತೆ, ಅದ್ರ ಮೇಲೆ 19, ಅದ್ರ ಮೇಲೆ 18, ಹಿಂಗೆ dash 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 total ಬರುತ್ತಂತೆ. ಇವನ್ನೆಲ್ಲ ಕೂಡಿದ್ರೆ ಒಟ್ಟು 200 ಮರದ ದಿಮ್ಮಿಗಳಾಗುತ್ತಂತೆ. ಇಲ್ಲಿ ಏನು ಕೇಳಿದ್ದಾರೆ ಅಂತಂದರೆ, ಈ ಟೋಟಲ್ ಏನು ಮೇಲಿದೆಯಲ್ಲ ಮೇಲೆ, ಅದ್ರ ಮೇಲಿರ್ತಕ್ಕಂಥ ದಿಮ್ಮಿಗಳು ಎಷ್ಟು, ಆಮೇಲೆ ಇಂಥ ಲೈನ್ ಎಷ್ಟು ಆಗ್ತವೆ ಅಂತ, 1 2 3 ಏನು 3 ಲೈನ್ ಆಯ್ತು ಇಲ್ಲಿ, ಹಂಗಿಂಥ ಲೈನ್ಗಳು ಎಷ್ಟು ಆಗ್ತವೆ ಅಂತ ಕೇಳಿದ್ದಾರೆ. ಸೊ ಹಾಗಾಗಿ ನಾವು ಇಲ್ಲಿ ಏನು ಬರ್ಕೋಬೇಕು ಅಂತಂದರೆ, ಫಸ್ಟು ಇದು ಎ, ಈ ಕೊರಡುಗಳ ಸಂಖ್ಯೆ ಸಮಾಂತರ ಶ್ರೇಣಿಯಲ್ಲಿವೆ ಅಂತ ಕೊರಡುಗಳು ಸಮಾಂತರ ಶ್ರೇಣಿಯಲ್ಲಿರೋದ್ರಿಂದ ಇಲ್ಲಿ ಕೆಳಗಡೆ 20, ಮೇಲೆ, ಆಮೇಲೆ ಅದ್ರ ಮೇಲೆ 19, ಅದ್ರ ಮೇಲೆ 18, next 17, up to dash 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 ಇಷ್ಟು. ಇಲ್ಲಿ ಎಷ್ಟು ಅನ್ನೋದು ಗೊತ್ತಿಲ್ಲ ನಮಗೆ. ಸೊ ಇದೇ ಏನಿದು ಎ ಎನ್, ಇದನ್ನೇನು ಎ ಎನ್. ಸೊ ಹಾಗಾದರೆ ನಾವೇನು ಕಂಡುಹಿಡಿಬೇಕು? ಎ ಎನ್ ಕಂಡುಹಿಡಿಬೇಕು, ಆಮೇಲೆ ಎಷ್ಟು ಸಾಲು ಅಂತ ಇಲ್ಲಿ ಬರ್ಕೊಳ್ಳೋಣ. ಮೊದಲ ಪದ ಎ is equal to 20, D is equal to A2 minus A1. ಸರಿಯಾಗಿ ನೋಡಿ, ಎ ಟು ಅಂದರೆ 19 ಮೈನಸ್ ಎ ಒನ್ ಅಂದರೆ 20. ಅಲ್ಲಿಗೆ 19ರಲ್ಲಿ 20 ಅಂದರೆ, 20ರಲ್ಲಿ 19 ಅಂದರೆ 1, ದೊಡ್ಡ ಸಂಖ್ಯೆ 20, 20ರ ಪಕ್ಕ ಮೈನಸ್ ಇದೆ. ಅಲ್ಲಿಗೆ D is equal to -1. D is equal to ಏನು? -1. ಇಲ್ಲಿ ಏನು ಕಂಡುಹಿಡಿಬೇಕು ನಾವು? A N is equal to question mark, ಹೌದಾ? ಮೇಲ್ಗಡೆ ಸಾಲಿನಲ್ಲಿ ಎಷ್ಟಿದ್ದಾವೆ, ಆಮೇಲೆ ಎಷ್ಟು ಲೈನ್ ಇದ್ದಾವೆ ಅಂತ N is equal to question mark, ಇವೆರಡನ್ನು ನಾವು ಕಂಡುಹಿಡಿಯೋಣ. ಆದರೆ ಇಲ್ಲಿ ಇನ್ನೊಂದು ಕೊಟ್ಟಿದ್ದಾರೆ, ಟೋಟಲ್ ದಿಮ್ಮಿಗಳು ಎಷ್ಟಂತೆ? 200 ಮರದ ದಿಮ್ಮಿಗಳು ಅಂತೆ. ಅಂದರೆ ಇದೇನು ಕೊಟ್ಟಿದ್ದಾರೆ? S N is equal to 200 ಅನ್ನೋದು ಒಂದು ಕೊಟ್ಟಿದ್ದಾರೆ. S N is equal to 200 ಅನ್ನೋದು ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾವು ಎಸ್ ಎನ್ ಸೂತ್ರವನ್ನು ಬರ್ಕೊಳ್ಳೋಣ. ಎಸ್ ಎನ್ ಸೂತ್ರ is equal to N by 2 2 A plus N minus 1 into D. ಇದು 200, ಇದು is equal to N by 2 2 A, 2 into A ಅಂತಂದರೆ 20 ಪ್ಲಸ್ ಎನ್ ಗೊತ್ತಿಲ್ಲ, ಎನ್ ಮೈನಸ್ 1, ಡಿ ಅಂದರೆ -1. ಎರಡನ್ನು ಒರೆ ಗುಣಾಕಾರ ಮಾಡೋಣ ನಾವು. ಅಲ್ಲಿಗೆ 200 ಇಂಟು 2 is equal to N 22ಲೆ 40 plus N minus 1 into -1. ಈಗ 400, 22ಲೆ 40, 0 400. ಈಗ ಎನ್ 40. ನೋಡಿ, ಮೈನಸ್ ಒಂದರಿಂದ ಗುಣಿಸೋಣ. So plus into minus minus n, ಕರೆಕ್ಟಾ? Next minus into minus plus 1. ಈಗ ನೆಕ್ಸ್ಟ್ ಸ್ಟೆಪ್ ಏನಾಗುತ್ತೆ? 400 is equal to n into, ನೋಡಿ ಈ 41 ಕೂಡಿದ್ರೆ 41 ಮೈನಸ್ ಎನ್. ಈ ಎನ್ನಿಂದ ಗುಣಿಸ್ಬಿಡೋಣ ನಾವು. 400 is equal to 41 n minus n square. ಇದು ಯಾವುದು ವರ್ಗ ಸಮೀಕರಣ ಆಯಿತು. ಹಾಗಾಗಿ ಇದನ್ನು is equal ಟುನಿಂದ ಆ ಕಡೆ ಕಳ್ಸೋಣ, ಇದೇನಾಗುತ್ತೆ? ಪ್ಲಸ್ ಆಗುತ್ತೆ. ಇದನ್ನು is equal ಟುನಿಂದ ಆ ಕಡೆ ಕಳ್ಸೋಣ, ಮೈನಸ್ ಆಗುತ್ತೆ. ಅಲ್ಲಿಗೆ ಎನ್ ಸ್ಕ್ವಯರ್ ಮೈನಸ್ 41 ಎನ್, ಈ 400 ಅಲ್ಲೇ ಇದೆ. ಸೊ ಹಂಗಾಗಿ ಪ್ಲಸ್ 400 is equal to 0. ಇಲ್ಲೇನು ಬಂತು? 400 ಬರುತ್ತೆ. ಸೊ ಈ 400 ಕೂಡಿದ್ರೆ ಕಳೆದ್ರೆ ಮಧ್ಯದ ಪದ, ಗುಣಿಸಿದ್ರೆ ಇದೇ ಪದ ಆಗಬೇಕು. ಆ ರೀತಿ ಇದರ ಅಪವರ್ತನಗಳನ್ನು ಬರ್ಕೊಳ್ಳೋಣ. ಬರ್ಕೊಳ್ಲಿಕ್ಕೆ ಏನು ಮಾಡಬೇಕು ನಾವು? ಇದನ್ನು ಎರಡರಿಂದ ಭಾಗಿಸ್ಕೊಂತ ಹೋಗೋಣ. ಎರಡು ಎರಡಲೆ ಅಂದರೆ ಎರಡು ಇನ್ನೂರಲೆ, ಎರಡು ನೂರಲೆ, ಎರಡು ಐವತ್ತಲೆ, ಎರಡು ಇಪ್ಪತ್ತೈದಲೆ, ಹೌದಾ? ನೆಕ್ಸ್ಟು ಐದು ಐದಲೆ. ಸೊ ಇಲ್ಲಿಗೆ ಮುಗಿಯುತ್ತೆ. ಈಗ ಏನು 41 ಬರಬೇಕು. ಸೊ 41 ಬರಲಿಕ್ಕೆ ಏನು ಮಾಡೋಣ? 25 ತೊಗೊಂಬಿಡೋಣ. ಅಲ್ಲಿಗೆ ಎರಡೆರಡಲೆ ನಾಲ್ಕು, ನೋಡಿ ಇಲ್ಲಿ 16 ಆಯಿತು, ಇದು 25 ಆಯಿತು. ಅಲ್ಲಿಗೆ 400, ನಾನು ಟ್ರಯಲ್ ಆ್ಯಂಡ್ ಎರರ್ ಮಾಡ್ತಾ ಇರೋದು ಇದು. 16 ಇಪ್ಪತ್ತೈದಲೆ, ನೋಡಿ 16 ಇಪ್ಪತ್ತೈದಲೆ 400, 25 ಮತ್ತು 16 ಕೂಡಿದ್ರೆ ನೋಡಿ ಎಷ್ಟು ಬರಬೇಕು? 41 ಬರಬೇಕು. ಬರುತ್ತಾ? ಎಸ್, ಬರುತ್ತೆ. ಎರಡೂ ಕಡೆ ಮೈನಸ್ ಹಾಕ್ಬಿಡೋಣ. ಆಗ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ಮತ್ತು ಎರಡೂ ಕೂಡಿದ್ರೆ ಮೈನಸ್ 41 ಬರುತ್ತೆ. ಸೊ ಈಗ ನೋಡಿ, ಎನ್ ಸ್ಕ್ವಯರ್ ಮೈನಸ್ 16 ಎನ್ ಮೈನಸ್ 25 ಎನ್ plus 400 is equal to 0. ಈಗ ಇವೆರಡರಲ್ಲೂ ಕಾಮನ್ ಏನಿದೆ? ಎನ್ ಕಾಮನ್ ಇದೆ. ಸೊ ಎನ್ ತೊಗೊಂಡ್ರೆ ಇಲ್ಲಿ 16 ಮಾತ್ರ ಉಳೀತು. ಇದರಲ್ಲಿ 25 ಕಾಮನ್ ಇದೆ. ಸೊ ಆಗ 25 16ಲೆ, ನೋಡಿ 25 16ಲೆ ಆಗುತ್ತೆ. ಅಲ್ಲಿಗೆ ಇದೇನಾಗುತ್ತೆ? ಮೈನಸ್ ಹೊರಗಡೆ ತೆಗೋದ್ರಿಂದ ಮೈನಸ್ 16 is equal to 0. ಈಗ ಇವೆರಡರಲ್ಲೂ ಕಾಮನ್ನು ಎನ್ ಮೈನಸ್ 16 ಇದೆ. ಸೊ ಅದನ್ನು ಹೊರಗೆ ತೊಗೊಂಡ್ರೆ ಇಲ್ಲಿ ಎನ್ ಮೈನಸ್ 25 is equal to 0. ಈಗ ಎನ್ ಮೈನಸ್ 16 is equal to 0 ಅಥವಾ ಎನ್ ಮೈನಸ್ 25 is equal to 0, ಎರಡು ಸಿಗುತ್ತೆ. ಈಗ ಎನ್ is equal to 16 ಅಥವಾ ಎನ್ is equal to 25. ನೋಡಿರಿ, ಎರಡೂ ಸಿಕ್ತು ನಮಗೆ. ಏನು ಎನ್ ಕಂಡುಹಿಡಿಬೇಕಾಗಿತ್ತು ನಾವು, ಇಲ್ಲಿ ಎರಡು ಸಿಕ್ತು, ಯಾವುದು ಅದು ಸರಿ ಅಂತೇಳಿ. ಈಗ ಎನ್ ಸಿಕ್ತಲ್ಲ, ನಾವು ಎ ಎನ್ ಕಂಡುಹಿಡಿಯೋಣ. ಸೊ ಈಗ ಮುಂದಿನ ಪೇಜಲ್ಲಿ ಮಾಡ್ತಾ ಹೋಗಿ ನೋಡಿ, ಎನ್ is equal to 16 ಅಥವಾ ಎನ್ is equal to 25 ಅಂತಿದೆ. ಎ ಎನ್ ತೊಗೊಳೋಣ ನಾವು. A n is equal to a plus n minus 1 into d.
ಈಗ A n is equal to A ಅಂತಂದರೆ ಹಿಂದಿನ ಇದರಲ್ಲಿ ನೋಡಿ, ಎ ಅಂದ್ರೇನು 20, ಹೌದಾ? ಎ ಅಂದ್ರೇನು 20 ಪ್ಲಸ್ ಎನ್ ಫಸ್ಟ್ 16 ತೊಗೊಳ್ತೀನಿ ನಾನು, 16 ಮೈನಸ್ 1. ಡಿ ಅಂದ್ರೇನು? ಡಿ ಅಂದರೆ ನೋಡಿ ಇಲ್ಲಿ ಹಿಂದಿನ ಲೆಕ್ಕದಲ್ಲಿ ಏನಿದೆ, ಡಿ ಮೈನಸ್ 1 ಇದೆ. ಸೊ ಹಂಗಾಗಿ ಡಿ ಮೈನಸ್ 1. ಸೊ ಅಲ್ಲಿಗೆ ಎ 16 is equal to 20 plus ನೋಡಿ 16ರಲ್ಲಿ 1 ಹೋದರೆ 15 ಮೈನಸ್ 1, ಅಲ್ಲಿಗೆ ಎ 16 is equal to 20 plus into minus minus 15, ಅಲ್ಲಿಗೆ ಎ 16 is equal to 5, A 16 is equal to 5. So ಅದೇ ರೀತಿ ಇನ್ನೊಂದು ನಾವು ಮಾಡೋಣ. ಏನು ಈಗ a n is equal to 25ರದ್ದು ಮಾಡೋಣ. A plus n minus 1 into d. A 25 is equal to A ಅಂದರೆ 20 ಪ್ಲಸ್ ಎನ್ ಅಂದರೆ 25 ಮೈನಸ್ 1, ಡಿ ಅಂದರೆ ಮೈನಸ್ 1. ಈಗ 20 ಪ್ಲಸ್ 25ರಲ್ಲಿ 1 ಅಂದರೆ 24 ಮೈನಸ್ 1, ಈ ಪ್ಲಸ್ ಇಂಟು ಮೈನಸ್ ಮೈನಸ್ 24, 24ರಲ್ಲಿ 20 ಹೋದರೆ 4, ದೊಡ್ಡ ಸಂಖ್ಯೆ 24, ಅದ್ರ ಪಕ್ಕ ಮೈನಸ್ ಇದೆ. ಸೊ 25 ಅಂದರೆ ಇದ್ರ ಏನರ್ಥ ಗೊತ್ತಾ? ಮೇಲ್ಗಡೆಯಲ್ಲಿ ನೆನ್ಪಿಟ್ಕೊಳ್ಳಿ, ಇಲ್ಲಿ ಮೇಲ್ಗಡೆ ಬರುತ್ತಲ್ಲ ಅಲ್ಲಿ ಮೈನಸ್ 4 ಇರುತ್ತಂತೆ ಅಂತ ಕೊಟ್ಟಿದ್ದಾರೆ. ಮೈನಸ್ 4 ಇರೋಕ್ಕೆ ಸಾಧ್ಯನಾ? ಇಲ್ಲ. ಸೊ ಹಾಗಾಗಿ ಈ ವ್ಯಾಲ್ಯೂ ಬರೋಕ್ಕೆ ಸಾಧ್ಯ ಇಲ್ಲ, ನೆನ್ಪಿಟ್ಕೊಳ್ಳಿ. ಹಾಗಾಗಿ ಈ ವ್ಯಾಲ್ಯೂ ಬರೋಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ a n is not equal to ಋಣಾತ್ಮಕ, ಎ ಎನ್ ಋಣಾತ್ಮಕ ಆಗಿರಲಿಕ್ಕೆ ಸಾಧ್ಯ ಇಲ್ಲ. ಸೊ there for ನಾವು ಫೈನಲಾಗಿ ಏನು ಬರಿಬೋದು? ಇದು ಕೊರಡುಗಳ ಕೊನೆಯ ಸಾಲಿನಲ್ಲಿ ಎಷ್ಟಿದ್ದಾವೆ? 5 ಇದ್ದಾವೆ, ಮೇಲ್ಗಡೆಯಲ್ಲಿ 5 ಇದ್ದಾವೆ. ಆಮೇಲೆ ಒಟ್ಟು ಆ ಕೊರಡುಗಳ ಏನು ಸಾಲುಗಳ ಸಂಖ್ಯೆ ಎಷ್ಟಿದೆ? 16 ಅಂತ ಬರೆದ್ಬಿಟ್ರೆ ಈ ಲೆಕ್ಕ ಮುಗಿಯುತ್ತೆ. ನೋಡಿ, ಮರದ ದಿಮ್ಮಿಗಳನ್ನು 16 ಸಾಲುಗಳಲ್ಲಿ ಜೋಡಿಸಲಾಗಿದೆ ಮತ್ತು ಅತ್ಯಂತ ಮೇಲಿನ ಸಾಲಿನಲ್ಲಿ 5 ದಿಮ್ಮಿಗಳಿವೆ ಅಂತ ಬರೆದ್ರೆ ಈ ಲೆಕ್ಕ ಮುಗಿಯುತ್ತೆ. ಇನ್ನು ಕೊನೆ ಲೆಕ್ಕ, 20ನೇ ಲೆಕ್ಕ. ಒಂದು ಆಲೂಗಡ್ಡೆ ಓಟದಲ್ಲಿ ಒಂದು ಬುಟ್ಟಿಯನ್ನು ಪ್ರಾರಂಭದಲ್ಲಿ ಮೊದಲನೇ ಆಲೂಗಡ್ಡೆಯಿಂದ 5 ಮೀಟರ್ ದೂರದಲ್ಲಿ ಇಡಲಾಗಿದೆ. ಉಳಿದ ಆಲೂಗಡ್ಡೆಯನ್ನು ಒಂದೇ ರೇಖೆಯ ಮೇಲೆ ಪರಸ್ಪರ 3 ಮೀಟರ್ ಅಂತರದಲ್ಲಿ ಇಡಲಾಗಿದೆ. ಈ ರೇಖೆಯ ಮೇಲೆ ಒಟ್ಟು 10 ಆಲೂಗಡ್ಡೆಗಳು ಇದ್ದಾವೆ ಅಂತ. ಅಂದರೆ ಇದು ಒಂದು ನೋಡಿ ಬಕೆಟ್ ಇದು, ಹೌದಾ? ಬಕೆಟು ಇಲ್ಲಿ ಒಂದು 5 ಮೀಟ್ರ್ ಅಂತರದಲ್ಲಿದೆ, ಒಂದು 3 ಮೀಟ್ರ್ ಅಂತರದಲ್ಲಿದೆ, ಇನ್ನೊಂದು ಅದಕ್ಕಿಂತ 3 ಮೀಟ್ರು, ನೆಕ್ಸ್ಟ್ 3 ಮೀಟ್ರು, 3 ಮೀಟ್ರು, 3 ಮೀಟ್ರು, ಈ ರೀತಿ 3 ಮೀಟ್ರ್ ಅಂತರದಲ್ಲಿ ಇಡ್ತಾ ಹೋಗಿದೆ ಅಂತ ಹೇಳಿದ್ದಾರೆ. ಇಲ್ಲಿ ನೆಕ್ಸ್ಟ್ ಒಬ್ಬ ಸ್ಪರ್ಧಿಯು ಬಕೆಟ್ನಿಂದ ಆರಂಭಿಸಿ ಅದರ ಸಮೀಪದಲ್ಲಿರುವ ಆಲೂಗಡ್ಡೆಯನ್ನು ತೆಗೆದುಕೊಂಡು ಹಿಂದಕ್ಕೆ ಓಡಿ ಬಕೆಟ್ಗೆ ಹಾಕಬೇಕು. ಅಂದರೆ ಇವಳು ಇಲ್ಲಿ ನಿಂತಿದ್ದಾಳೆ ಹುಡುಗಿ, ಈ ಬಕೆಟ್ನಿಂದ ಇಲ್ಲಿಗೆ ಹೋಗಬೇಕು, ಇಲ್ಲಿಗೆ ಹೋಗಿ ಈ ಆಲೂಗಡ್ಡೆಯನ್ನು ತಗೊಂಡು ಮತ್ತೆ ಇದಕ್ಕೆ ಬಂದು ಹಾಕಬೇಕು. ಸೊ ನೆಕ್ಸ್ಟ್ ಮತ್ತೆ ಬಂದಳ, ಮತ್ತೆ ಎರಡನೇ ಬಕೆಟಿಗೆ ಹಿಂಗೆ ಎರಡನೇ ಆಲೂಗಡ್ಡೆಗೆ ಹೋಗಬೇಕು, ಇದನ್ನು ತೊಗೊಂಡು ಮತ್ತೆ ಹಿಂಗೆ ಬಂದು ಹಿಂಗೆ ಹಾಕಬೇಕು. ಸೊ ಅವಳು ಅದೇ ರೀತಿ ಎಲ್ಲ ಆಲೂಗಡ್ಡೆಗಳು ಬಕೆಟ್ನಲ್ಲಿ ಬಂದು ಬೀಳುವವರೆಗೆ ಮುಂದುವರಿಬೇಕು. ಸ್ಪರ್ಧಿಯು ಓಡಿದ ಒಟ್ಟು ದೂರವೇನು ಅಂತ ಕೇಳಿದ್ದಾರೆ.
ಈಗ ನೋಡಿ, ಮೊದಲನೇದು ಅರ್ಥ ಮಾಡ್ಕೊಳೋದು ನಾವು. ಈ ಹುಡುಗಿ ಏನಿದ್ದಾಳೆ, ಇಲ್ಲಿ ನಿಂತಿದ್ದಾಳೆ. ಇಲ್ಲಿ ನಿಂತಿದ್ದು ಇಲ್ಲಿ ಓಡೋಗ್ತಾಳೆ. ಎಲ್ಲಿಗೆ? ಇಲ್ಲಿಗೆ ಹೋಗ್ತಾಳೆ. ಎಷ್ಟು ಮೀಟ್ರ್ ಓಡಿದ್ಲು? 5 ಮೀಟ್ರ್ ಓಡಿದ್ಲು. ಆಲೂಗಡ್ಡೆ ತಗೊಂಡ್ಲು, ತಗೊಂಬಂದು ಇಲ್ಲಿಗೆ ಹಾಕಿದ್ಲು. ಎಷ್ಟು ಮೀಟ್ರ್ ಆಯಿತು? ಇಲ್ಲಿ 5 ಮೀಟ್ರ್ ಆಯಿತು. ಸೊ 5 5 ಫಸ್ಟ್ 10 ಆಯಿತು, ಹೌದಾ? ಆಮೇಲೆ ನಂತರ ಎರಡನೇದಕ್ಕೆ ಓಡ್ತಾಳೆ. ಎಷ್ಟು? 8. ಯಾಕಂದರೆ 5 3 8 ಅಲ್ಲ, 8 ಓಡ್ತಾಳೆ. ನೆಕ್ಸ್ಟ್ ಇತ್ಲಾಗಿಂದ ಬರ್ತಾಳೆ, ಮತ್ತೆ 8 8 16 ಆಗುತ್ತೆ. ಸೊ ಈ ರೀತಿ ಓಡ್ಕೊಂತ ಹೋಗ್ತಾಳೆ, ಹೌದಾ? ಸೊ ಈಗ ನಾವು ಅದನ್ನು ಬರೆಯೋಣ. ಫಸ್ಟ್ ಏನು ಮಾಡೋಣ, ಬಕೆಟ್ನಿಂದ ಆಲೂಗಡ್ಡೆ ಇರ್ತಕ್ಕಂಥ ದೂರ ಬರೆದ್ಬಿಡೋಣ. ಬಕೆಟ್ನಿಂದ ಆಲೂಗಡ್ಡೆ ಇರುವ ಅಂತರಗಳು ಫಸ್ಟು 5, ಆಮೇಲೆ 8, ಆಮೇಲೆ 8 3 11, 11 3 14, ಹಿಂಗಾಗುತ್ತೆ. ಬರೆಯೋಣ, ಅದು ಅರ್ಥ ಆಯ್ತಾ ಇದೆ ಹೆಂಗೆ ನೋಡಿ. ಬಕೆಟ್ನಿಂದ ಆಲೂಗಡ್ಡೆಗಿರೋ ಅಂತರಗಳು ಮೊದಲು 5 ಮೀಟ್ರು, ಆಮೇಲೆ 5 3 8 ಮೀಟ್ರು, ಆಮೇಲೆ 8 3 11 ಮೀಟ್ರು, ಆಮೇಲೆ 11 3 14 metre. So dash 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 ಈ ರೀತಿ ಹೋಗ್ತಾ ಹೋಗುತ್ತೆ, ಹೌದಾ? ಈಗ ಅದೇ ರೀತಿ ಆ ಹುಡುಗಿ ಓಡಬೇಕಾದ ಅಂತರ ಏನಿದೆ, ಇದ್ರ ಡಬಲ್ ಇರುತ್ತೆ. ಯಾಕೆ ಹೇಳ್ರಿ, ಒಂದ್ಸರಿ ಹೋಗ್ತಾಳೆ 5 ಮೀಟ್ರು, ಒಂದ್ಸರಿ ಬರ್ತಾಳೆ, ಮತ್ತೆ ಅದು 5 5 5 10, ಹಂಗಾಗಿ ಬರ್ಕೊಂಬಿಡೋಣ. ನೋಡಿ, ಓಡಬೇಕಾದ ಅಂತರ ಅದರ ಎರಡರಷ್ಟು ಇರುವುದರಿಂದ, ಅಂದರೆ 5ನ ಡಬಲ್ ಮಾಡಿದ್ರೆ 10 ಮೀಟ್ರು, ನೆಕ್ಸ್ಟ್ 8ನ್ನು ಡಬಲ್ ಮಾಡಿದ್ರೆ 16, 11ನ್ನು ಡಬಲ್ ಮಾಡಿದ್ರೆ 22, ನೆಕ್ಸ್ಟ್ 14ನ್ನು ಡಬಲ್ ಮಾಡಿದ್ರೆ 28 metre, dash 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 ಈ ರೀತಿ ಹೋಗುತ್ತೆ. ಸೊ ಇಲ್ಲಿ ನೋಡಿ, ಇದು 10, ಇಲ್ಲಿ ಮೊದಲ ಪದ ಎ is equal to ಏನಾಗಿದೆ, 10 ಮೀಟ್ರ್ ಆಗಿದೆ, ಹೌದಾ? D is equal to A2 minus A1. A2 ಅಂತಂದರೆ 16 ಮೈನಸ್ 10 ಮೊದಲನೇ ಪದ, ಅಲ್ಲಿಗೆ 16ರಲ್ಲಿ 10 ಹೋದರೆ 6 ಆಗುತ್ತೆ, ಹೌದಾ? 6 ಆಗುತ್ತೆ. ಇನ್ನು ಎನ್ ಕಂಡುಹಿಡಿಯೋಣ. ಎನ್ ಎಷ್ಟಂತೆ ನೋಡಿ, ಒಟ್ಟು 10 ಆಲೂಗಡ್ಡೆ ಇದಾವೆ, ಅಂದರೆ 10 ಸರಿ ಹೋಗಬೇಕಾಗುತ್ತೆ. ಅಲ್ಲಿ ಎನ್ is equal to 10, ಹೌದಾ? ಸೊ ಒಟ್ಟು ದೂರ ಕೇಳಿದರೆ, ಸೊ ಒಟ್ಟು ದೂರ ಕೇಳಿರೋದ್ರಿಂದ ನಾವೇನು ಮಾಡಬೇಕು, S 10 is equal to question mark, S 10 is equal to question mark. ಇದನ್ನು ನಾವು ಕಂಡುಹಿಡಿದ್ಬಿಟ್ರೆ ಮುಗೀತು. ಈಗ ನಾವು ಎಸ್ ಎನ್ ಬರ್ಕೊಳ್ಳೋಣ. S N is equal to n by 2 2a plus n minus 1 into d. ಅಲ್ಲಿ ಎನ್ ಅಂತಂದರೆ ಏನು, 10 ಡಿವೈಡೆಡ್ ಬೈ 2, 2 ಎ ಅಂತಂದರೆ ಏನು, 10 ಪ್ಲಸ್ ಎನ್ ಅಂದರೆ 10 ಮೈನಸ್ 1, ಡಿ ಅಂದರೆ ಏನು, ಡಿ ಅಂದರೆ ಇಲ್ಲಿದೆ ನೋಡಿ 6, ಇಲ್ಲಿದೆ ನೋಡಿ ಡಿ 6. ಸೊ ಈಗ ನೋಡಿ, 2 ಒಂದಲೇ 2 ಐದಲೇ, ಅಲ್ಲಿಗೆ 5, ಇದು 2 ಹತ್ತಲೇ 20 ಪ್ಲಸ್ 9 ಇಂಟು 6. ಈ ಕಡೆ ಮಾಡ್ತೀನಿ ನೋಡಿ, 5 20, 9 6 54, ಹೌದಾ? ಅಲ್ಲಿಗೆ 5 54 20 ಕೂಡಿದ್ರೆ 74. ಈಗ 5 ಇಂಟು 74 ನೋಡಿ, 5 4 20ಕ್ಕೆ 0 ದಶಕ 2, 7 5 35, 2 37.
770. ಸೊ 770 ಅನ್ನೋದೇನು? ಎಸ್ ಎನ್, ಎಸ್ 10, ಎಸ್ 10 is equal to S 10 is equal to 770. So ಹಾಗಾಗಿ ಫೈನಲ್ ಆಗಿ ಏನು ಬರಿಬೋದು? ಸ್ಪರ್ಧಿಯು ಓಡಿದ ಒಟ್ಟು ದೂರ ನೋಡಿ, ಸ್ಪರ್ಧಿ ಓಡಿದ ಒಟ್ಟು ದೂರ ಎಷ್ಟು? 370 ಮೀಟರ್, 370 ಮೀಟರ್.